Takedown spree!
Hello guys, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ, ಮುಂದೆನೂ ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಹೊಸ ವಿಡಿಯೋಗೆ DK Gamer ಕಡೆಯಿಂದ welcome guys. ಇವತ್ತಿನ ವಿಡಿಯೋದಲ್ಲಿ ನೀವ್ಯಾರು ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬು. ಹಾಗಾದ್ರೆ ಇಲ್ಲಿ ಎನಿಮಿ ಓಡಾತವನೆ, ಎನಿಮಿಗೆ ಫಾರ್ಮ್ ಹೌಸಲ್ಲಿ ಒಂಟೆ ಪಡೆಯೋಣ. ನಿಲ್ಲು ಮಗ ನಿಲ್ಲು, OP head. Form ಹೌಸಲ್ಲೂ one tap ಹೊಡೆದೀನಿ ಅಂದರೆ ನನ್ನ ಗ್ರೇಟ್ ಗೇಮ್ ಪ್ಲೇ. ನಾನೊಬ್ಬ ಪ್ಲೇಯರ್ ಅಷ್ಟೇ, ಪ್ರೋ ಪ್ಲೇಯರ್ ಅಲ್ಲ, ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಅಷ್ಟೇ ಬ್ರೋ. ನೀವೆಲ್ಲ 1v1 ಆಡೋಣ ಅಂತ ಕಮೆಂಟ್ ಗಿಮೆಂಟ್ ಏನು ಹಾಕಕ್ಕೆ ಹೋಗ್ಬೇಡ್ರಿ. ನನ್ನ ಗೇಮ್ ಪ್ಲೇ ಈ ವಿಡಿಯೋದಲ್ಲಿ ನೋಡಿ, ಅದೇ ನನ್ನ ಗೇಮ್ ಪ್ಲೇ ಅಷ್ಟೇ. ನಿಮ್ಮ ಗೇಮ್ ಪ್ಲೇ ನಿಮಗೆ ಚೆನ್ನಾಗಿರುತ್ತೆ, ನಮ್ಮ ಗೇಮ್ ಪ್ಲೇ ನಮಗೆ ಚೆನ್ನಾಗಿರುತ್ತೆ, ಆಯಿತಾ? ಅದರಲ್ಲೆಲ್ಲ ನಿನ್ನೊಬ್ಬ ನಮ್ಮ ಪ್ರೋ ಅವೆಲ್ಲ ಬೇಡ, ಆಯಿತಾ? ಇಲ್ಲಿ ಶಾರ್ಟ್ ರೇಂಜ್ಗಳನ್ನು ನೋಡಿಕೊಳ್ಳೋಣ ಮೊದಲು, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ. ಇಲ್ಲಿ ಗಿಫ್ಟ್ ಐತೆ, ಗಿಫ್ಟ್ ಓಪನ್ ಮಾಡ್ಕೊಳ್ಳೋಣ. ಗಿಫ್ಟಲ್ಲಿ ಶಾರ್ಟ್ ರೇಂಜ್ ಗನ್ ಸಿಕ್ಕಿದ್ರೆ ಶಾರ್ಟ್ ಅದರಲ್ಲೇ ಆಡಿಸ್ಬೋದು. ಓಪಿ ಇಲ್ಲೇ ಸಿಕ್ತು ಶಾರ್ಟ್ ರೇಂಜ್ ಗನ್ನು. ನೋಡಿ ಇಲ್ಲಿ 4x scope ಐತೆ. ಇಲ್ಲಿ ಯಾರೋ ಎನಿಮಿ ಬಂದಂಗಾಯಿತು. ಇಲ್ಲಿ ತಡಿ ತಡಿಯೋ ಮಗ, ಮ್ಯಾಲವನೇ ಮೊದಲು ಹೊಡೋಗ್ಬಿಡ್ಬೇಕು, ಆಮೇಲೆ ಲಾಂಚ್ ಪ್ಯಾಡ್ ಹಾಕ್ಬಿಡ್ತಾನೆ. ಒಳ್ಳೆ ಕೆಲಸ ಮಾಡಿದೆ ನಾನು, ಈ ತೋಡ್ ಬಂದ್ಬಿಟ್ಟು ಲಾಂಚ್ ಪ್ಯಾಡ್ ಹಾಕ್ತಾನೆ ಅಲ್ಲಿ. ಹಾಕೋ ಮಗ ನೀನು ಹಾಕು, ಇರೋ ಬರೋವೆಲ್ಲ ಖಾಲಿ ಮಾಡು. ಇಲ್ಲಿ OP head ಬೀಳ್ತದೆ ನೋಡು, OP 103 head ಬಿತ್ತು. ಡಿಮಿಟ್ರಿ ಹಾಕೊಂಡವನೆ, ಇಲ್ಲ ತಾನೆ ಮೆಡಿಕಿಟ್ ಹಾಕಂತಾನೆ, ಎಲ್ಲ ಮಾಡ್ಕೊಂಬಗ ನೀನು ನಿಧಾನಕ್ಕೆ ತಿರ್ಗಾ ಹೊಡಿತೀನಿ ನಾನೇ. ಇಲ್ಲ ಇಲ್ಲೇ ಅಮ್ಮಿಂಗೆ ಕರ್ಸಿದ್ಯಲ್ಲ ಮಗ, ನೀನು ರಿವೈವ್ ಆಗು, ಪರವಾಗಿಲ್ಲ, ನಾನು ರಿವೈವ್ ಆಗೋ ತಗ ಬಿಡ್ತೀನಿ. ಹೋಗಿ ರಿವೈವ್ ಆಗಿಬಿಟ್ಟು ನಿನ್ನ ಟೀಮ್ಮೇಟ್ಗೂ ರಿವೈವ್ ಕೊಡು ಹೋಗು ಮೊದಲು, ಆಮೇಲೆ ನಾನು ಹೊಡ್ಯಕ್ಕೆ ಬರೆಯುವಂತೆ. ತಡಿ, ನಿನ್ನ ಟೀಮ್ಮೇಟ್ ಕಿಲ್ ಎತ್ಕೊಂತೀನಿ ಮೊದಲು ನಾನು. ಕಿಲ್ ಅಂತ ಎತ್ಕೊಂಡು ತಡಿಯೋ ಮಗ, ರಿವೈವ್ ಹಾಕಿ ಹೋಗು ಅಂದರೆ ಇಲ್ಲಿ ಹೊಡ್ಯಕ್ಕೆ ಬರ್ತೀಯಾ? ತಡಿ, ವಾಲ್ ಹಾಕೊಂಬಿಟ್ಟ ಅಕ್ಕ ಅಕ್ಕ ಪರವಾಗಿಲ್ಲ, ನಾನು ಇಲ್ಲಿ ಆಗ್ಬಿಟ್ಟು ಮ್ಯಾಗಡೆಗೆ ಹೋಗ್ತೀನಿ. ಈಗ ಮೇಲ್ಗಡೆಯಿಂದ ಹೊಡ್ಯಕ್ಕೆ ಟ್ರೈ ಮಾಡ್ತೀನಿ ನಿನ್ನ. ಇಲ್ಲಿ ಮನೆ ಒಳಗಸಿಂದ ಹೋಗೋಣ, ಇಲ್ಲಾಂದರೆ ಯಾಕೆ ಅಂದರೆ ಆ ಕಡೆ ಹೊಡಬೇಕಾದ್ರೆ ಆಮೇಲೆ ತಲೆಗೆ ಹೊಡೆದು ಬಿಡ್ತಾನೆ. ಬಾ ಮಗ, ನೀನು ಹೊಡಿತೀನಿ ನನಗೆ ಗೊತ್ತು, ಬಾ ಬಾ ನೀನು ಬಾ, ನಾನು ಇನ್ನೂ ಮೇಲೆ ಹೊಡಿಕೆ ಹೋಗ್ಬಿಡ್ತೀನಿ, ಬಾರಪ್ಪ ನೀನೇ ಹೊಡೆದು ಬಿಡು ಆತ. ಬಾರ ಹೊಡಿ. ಬಂದ ಬಂದ, ಮಿಸ್ಫೈರ್ ಆಯಿತು, ಪರವಾಗಿಲ್ಲ. ಈ ಸತಿ ಪಕ್ಕ ಇಡು. ಲೋ ಮಗ, ಇಲ್ಲಿ ನಾನು ಹೊಡಿತೀನಿ, ನೀನು ಅವ್ನು ಹೊಡಿತಿದ್ಯಾ? ಅವ್ನು ಟೆಂಪಲ್ ರನ್ ಆಡ್ಕೊಂಡು ಕುಕ್ಕೊಂಬಿಟ್ಟು ಅವ್ನು ಗೇಮಲ್ಲಿ. ಲೋ ಮಗ ಬಾರೋ ಬಾರೋ ಹೊಡಿಯುವಂತೆ. ಫೈರ್ ಮಾಡ್ಕೊಂಡು ಹೋತ ಗುರು, ಹಂಗೇನೆ ಡೈರೆಕ್ಟ್ ಈ ಕಡೆಗೆ ಫೈರ್ ಮಾಡ್ತಾವನೆ, ಅದ್ರ ಮೇಲೆ ನಿಂತ್ಕೊಂಡು. ಈಗ ಇನ್ನೊಂದು ಬುಲೆಟಲ್ಲಿದ್ದ ಮಿಸ್ ಆದ, ಪರವಾಗಿಲ್ಲ, ಹತ್ರಕ್ಕೆ ಹೋಗಿ ಹೊಡೆದ್ಬಿಡೋಣ.
ತಲೆ ಕೆಡ್ಸ್ಕೊಂಬೇಡ ಮಗ, ನಾನು ನೀನಿರೋ ಜಾಗಕ್ಕೆ ಬಂದು ಹೊಡಿತೀನಿ, ಇಲ್ಲಾಂದರೆ ತಪ್ಪಿಸ್ಕೊ ಹೋಗ್ಬಿಡು. ಮೆಡಿಕಿಟ್ ಬೇರೆ ಹಾಕಂತಿದ್ದಿ, ಹಾಕ ಹಾಕ ಮೆಡಿಕಿಟ್ಟ. ಇಲ್ಲಿ ಕಿಲ್ ಎತ್ಕೊಂಬಿಡ ತಡಿ ಮೊದಲು, ಬೇರೆ ಟೀಮ್ಮೇಟ್ ಅವನು ಕಿಲ್ ಕಿಲ್ ಎತ್ಬಿಟ್ಟ ನಮ್ಮ ಮೇಲೆ. ಬಗ ಬಾ ಮಗ ಆಯ್ತಾ. ಓ ಇಲ್ಲೇ ನಿಂತಿದ್ಯಾ ಮಗ, ತಗೊಳ್ಳೋ OP head, ಟೀಮೇ ವೈಪೌಟ್ ಮಗ. ಸೈಕಾಗೈತೆ ಗುರು ಆಡೋದು, ಇದರಲ್ಲಿ ಚೆನ್ನಾಗೈತೆ ಆಡೋಕ್ಕೆ. ಆದರೆ ಕಸ್ಟಮಲ್ಲಿ ಆಡ್ಬೇಕಾರಂತೂ ಸಿಕ್ಕಾಪಟ್ಟೆ ಇದಾಗ್ಬಿಡ್ತದೆ ಗುರು. ಕಸ್ಟಮಲ್ಲಿ ಆಡ್ಬೇಕಾರೆ ಹತ್ಕೊಂಡೇ ಹೋಗ್ಬಿಡ್ತಾನೆ. ಇಲ್ಲೇ ಇದೆಯಾ ಮಗ ನೀನು? ತಡಿ, OP head ಜೊತೆ ರೆಸ್ಟ್ ಮಾಡಿ ಹೊಡೆದೇ ಬಿಡೋಣ ಮಗ. ನೀನು ಕವರ್ಗೆ ಹೋಗು, ಆಮೇಲೆ ಹೊಡಿವಂತಂದ. ಪೂರ್ತಿ ಡ್ಯಾಮೇಜ್ ಆಗೈತೆ, ಆದರೂ ಹೊಡಿಯೋಕೆ ಬರ್ತಾವನೆ. ಸೈಲೆನ್ಸರ್ ಸಿಕ್ತು, ಇಲ್ಲಿ SVD ಐತೆ, SVD ಎತ್ಕೊಂಡು ಸೀದಾ ಈಗ ಎನಿಮಿ ಹುಡಿಕೊಂಡು ಹೋಗ್ಬಿಡೋದು ಎನಿಮಿ ಇರತ್ತಕ್ಕೆ. ನೋಡೋಣ, ಇಲ್ಲೆಲ್ಲ ಲೂಟ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಅಲ್ಲೆಲ್ಲ ಲೂಟ್ ಮಾಡ್ಕೊಂಡು SVD ಮತ್ತು MP40 ಎತ್ಕೊಂಡು ಬಂದಿದ್ದೀನಿ. ನೋಡೋಣ, ಇಲ್ಲ ಅಥವಾ ಗ್ಲೂವಾಲ್ ಬಿದ್ದೈತೆ, ಇಲ್ಲ ಸೋಗ್ಬಿಡೋಣ ಬಳಸ್ಕೊಂಡು. ಅಲ್ಲಾರ ಹೋತಾನು ಮಗ, ಹಿಂದೆ ನೋಡು, ಹಂಗೆ ಹೊಡಬೇಡ, ಸೈಲೆನ್ಸರ್ ಐತೆ, ಎಲ್ಲಿಂದ ಹೊಡಿತಾನೆ ಅಂತ ಅವನಿಗೆ ಗೊತ್ತಾಗಲಿಲ್ಲ. ಕಿಲ್ ಎತ್ಕೊಂಬಿಡೋಣ ಮೊದಲು. ಕಿಲ್ is A important, ಬುಯ್ಯೋಕ್ಕಿಂತ ನಮಗೆ ಕಿಲ್ಲೇ ಇಂಪಾರ್ಟೆಂಟು. ಇಲ್ಲಿ ಏರ್ ಡ್ರಾಪ್ ಐತೆ, ಏರ್ ಡ್ರಾಪ್ನ ಚಾರ್ಜ್ ಮಾಡ್ಕೊಂಡು ಇವನ್ನ ಹೊಡೆದ್ಬಿಟ್ಟು ಹೋಗೋಣ ಅಂದ್ಕೊಂಡೆ. ಆದರೆ ಬೇಡ, ಹೊಡೆದ್ಬಿಟ್ಟು ಏರ್ ಡ್ರಾಪ್ ಚಾರ್ಜ್ ಮಾಡ್ಕೊಳೋಣ. ಎಲ್ಲಿದ್ಯಾ ಮಗ ನೀನು? ಎಲ್ಲ ಫೈರ್ ಮಾಡ್ತಾವಂಗುರು, ಎಲ್ಲಿಂದ ಕಾಣ್ತಿಲ್ಲ. ನನ್ನ ಹತ್ರ ಒಂದು ಫ್ಲ್ಯಾಶ್ ಫೀಸ್ ಐತೆ, ಎಸ್ ಎನ್ನ ನೋಡೋಣ. ಲೋ ಮಗ ಮ್ಯಾಲಿದ್ಯೇನೋ, ತಡೆಯ ತಡೆಯ ಹೊಡಿತೀನಿ, SVDಲೇ ಹೊಡಿತೀನಿ. ಯಾಕೋ ರೀಕಾಯಲಾಗೋಯ್ತು, ಫೈರ್ ಬಿಟ್ಟು ಹೊಡಿತೀನಿ. OP 83 83 ಎರಡು ಬಿತ್ತು, ಇನ್ನೊಂದು 60 ಬಿತ್ತು, ಇನ್ನೊಂದು ಬುಲೆಟ್ ಇರ್ತಿದ್ದ ಅಮ್ಮಮ್ಮ ಅಂದರೆ ರೆಶ್ ಮಾಡಿ ಹೊಡೆದೇ ಬಿಡಮ್ಮ. ಎಲ್ಲಿದ್ಯಾ ಮಗ? ತಡೆಯ ಮಗ. OP head OP SVDಲಂತೂ ಸೈಕಾಗಿ ನಡೀತದೆ ಗುರು ಮ್ಯಾಚ್ ಅಂತೂ. SVDದೇ ಅವ ಈ ಮ್ಯಾಚು. MP40ಗಿಂತ SVDಯಲ್ಲೇ ಜಾಸ್ತಿ ಕಿಲ್ ಹಾಕಿದ್ದೀನಿ. ನೋಡೋಣ, ಇಲ್ಲಿ ಸ್ಕ್ಯಾನರ್ ಐತೆ, ಸ್ಕ್ಯಾನ್ ಮಾಡಿದ್ದೀನಿ, ಅಲ್ಲೆಲ್ಲ ಕಾಣ್ತಾನೆ ಎನಿಮಿ. ಮೊದಲು ಅಲ್ಲಿಗೆ ಹೋಗಿ ಹೊಟ್ಟವನ. ನೋಡೋಣ ನೋಡೋಣ, ತಡಿ ಮಗ, ಎಲ್ಲ ಕಾಣ್ತಾನೆ ಇಲ್ಲ, ಎಲ್ಲೂ ಕಾಣಲೇ ಇಲ್ಲ. ನೋಡೋಣ ತಡಿ, ಇನ್ನೂ ಮುಂದಕ್ಕೆ ಹೋಗ್ಬಿಟ್ಟು ನೋಡೋಣ. ಇಲ್ಲೆಲ್ಲೂ ಕಾಣ್ತಾನೆ ಇಲ್ವಲ್ಲ, ಎಲ್ಲಿದ್ಯಾ ಮಗ ನೀನು? ಬಾರ ಬಾರ, ಅಲ್ಲೆಲ್ಲೂ ಸಿಗಲೇ ಇಲ್ಲ. ಸುಮ್ಮನೆ ಜಾರ ಬಂಡೀಲಿ ಜಾರ್ಕೊಂಡು ಇಲ್ಲಿ ಪೀಕಿಗೆ ಬಂದೆ. ಪೀಕಿಂದ ಈಗ ಮುಂದೆ ಹಂಗೆ ಹೋಗ್ತಾಯಿದ್ದೀನಿ. ಇಲ್ಲಿ ಹಿಂದಗಡೆ ಹೊಡೆದೇ ಬಿಟ್ಟ. ತಡಿ ಮಗ, ನಿನ್ನ ಹತ್ರನೂ ಬರ್ತೀನಿ. ಅವಾಗಲೇ ಕಿಲ್ಲು ಹುಡಿಕೊಂಬಂದರೆ ನೀನು ಎಲ್ಲಿದ್ಯಾ? ಪರವಾಗಿಲ್ಲ, ಎಲ್ಲಿ ಬತ್ತಿದ್ಯಾ? ಓ ಅಲ್ಲಿ ಬತ್ತಿದ್ಯಾ, ಬಾ ಬಾ ಬಾ. OP head SVDಲಂತೂ ಸೈಕ್ ಸೈಕ್ ರೆಡ್ ನಂಬರೇ ಈ ಸತಿ. ಬಾ ಮಗ, ಮೂರೇ bullet down. One of the most dangerous gun ಅಂದರೆ SVDನೇ ಬ್ರೋ. ಕರೆಕ್ಟಾಗಿ 4 ಬುಲೆಟ್ ಹೊಡೆದ್ಬಿಟ್ರೆ ಸತ್ತೇ ಹೋಗ್ಬಿಡ್ತಾನೆ. ಒನ್ ಟ್ಯಾಪ್ ಆದರೂ ಮಿಸ್ಸೇ ಇಲ್ಲ. ಈಗ ವುಡ್ ಫಿಕರಲ್ಲಿ ಒನ್ ಟ್ಯಾಪ್ ಹೊಡೆದ್ರೆ ಮಿಸ್ಸಾಗಿ ಬದುಕೊಂಬೋದು, ಆದರೆ SVDಲಿ ಒನ್ ಟ್ಯಾಪ್ ಹೊಡೆದ್ರೆ ಬದುಕೋಣ ಚಾನ್ಸೇ ಇಲ್ಲ, ಒಂದೇ ಸತಿ ಡೆತ್. ಈಗ ಆದ್ನಲ್ಲ ಹಂಗೆ ಮಗ. ಅಲ್ಲೇನೋ ದಿಲ್ಲಲ್ಲಿ ರಿವೈವ್ ಮಾಡ್ತಾವನೆ. ತಡಿ ಮಗ, ನಿನ್ನ ಹತ್ರನೂ ಬರ್ತೀನಿ, ಅಷ್ಟೊತ್ತಿಗೆ ರಿವೈವ್ ಹಾಕೊಂಬಿಡು.
ಯಾಕೆ ರಿವೈವ್ ಆಗಲಿ ಅಂತ ಹೇಳಿದ್ದು ಅಂದರೆ, ರಿವೈವ್ ಆದರೆ ಅಲೈವು ಜಾಸ್ತಿ ಆಗುತ್ತೆ, ಅಲೈವು ಜಾಸ್ತಿ ಆದರೆ ಕಿಲ್ಲು ಜಾಸ್ತಿ ಆಗುತ್ತೆ. ಮಗ ಇಲ್ಲೇ ಇಷ್ಟೊಂದವ್ರೆ, ನಾಲ್ಕು ಜನನೂ ಇಲ್ಲೇ ಅವರೇ. OP ಮಗ ಒಂದು ಡೌನ್ ಆದ, ಒಂದು ಡೌನು, ಇನ್ನೊಂದು ಇತ್ತ ಮನೆ ಕಡೆಗೆ ಬಂತು, ಇನ್ನೊಂದು ಕೆಳಗಡೆ ಇದ್ರೊಳಗೆ ಹೋಯ್ತು, ಇನ್ನು ಅಲ್ಲೇ ಅವನೇ ಈಗ ಲ್ಯಾಂಡ್ ಆದ. ನಾಲ್ಕು ಜನನೂ ಇಲ್ಲೇ ಅವರೇ. ಎರಡು ಡೌನು. ಈ ರೈಟಲ್ಲಿರೋದು ಆಲೇ ರಿವೈವ್ ಮಾಡ್ಕೊಂಡಿರ್ಬೋದು. ನೋಡೋಣ, ಈ ಕಡೆ ಇರೋನು ಕೆಳಗೆ ಹೋಗೇ ಬಿಡೋಣ. ನಾಲ್ಕು ಜನದ ಮಧ್ಯೆ ಏನಾಗುತ್ತೋ ಆಗಲಿ, ನೋಡ್ಕೊಳಣ. ಓ ಮಗ ಇಲ್ಲೇ ಕೆಳಗೆ ಹೋತವನೇ ರಿವೈವ್ ಹಾಕೋಕೆನ. ಓ ಮಗ ಮಗ ಅಲ್ಲೋಗೋ, ಮೊದಲು ಇನ್ನೊಬ್ಬ ಟೀಮೇಟ್ನ ರಿವೈವ್ ಹಾಕು. ರಿವೈವ್ ಹಾಕಿಲ್ವ ಇನ್ನೂ? ಅಯ್ಯ ನೋಡೋಣ. ಇಲ್ಲ ಗುರು, ಹೂಕಂಗೆ ಹಾಕ್ಬಿಟ್ಟವನೇ. ತಡೆಯೋ ತಡೆಯೋ, ವಾಲ್ ಹಾಕಂತೀನಿ, ಕವರ್ಗೋತೀನಿ ಮೊದಲು. ಲೋ ಈ ರೈಟ್ ಸೈಡಿಂದ ಬೇರೆ ಹೊಡಿತಾವನೆ. ಹೋಯ್ತು ಹೋಯ್ತು, ಮ್ಯಾಚೆಲ್ಲ ಹೋಯ್ತು ಅಂದ್ಕೊಂಡೆ. ನನ್ನ ಹತ್ರ ಆಕ್ಟಿವ್ ಸ್ಕಿಲ್ ಎಕ್ಸ್ಟ್ರಾ ಒಂದೈತೆ, ಅದನ್ನ ಹಾಕ್ಕೊಂಡು ಹೊಡೆದೆ. OP red number ಬಿತ್ತು ಅವನಿಗೆ. ಮಗ ಹಿಂದೆ ಮಾತ್ರ ಫಾಲೋ ಮಾಡಬೇಡ, ಒದೆ ತಿನ್ಸ್ಕೊಂಡ್ಬಿಡ್ತಿ. ಸುಮ್ಮನೆ ಹೋಗಿ ನಿನ್ನ ಟೀಮೇಟಿಗೆ ರಿವೈವ್ ಹಾಕ. ತಡಿಗುರು, ಆಮೇಲೆ ಈ ಕಡೆಯಿಂದ ಬಂದ್ಬಿಟ್ಟು ಹೊಡೆದಿಡ್ದವ್ ನಾನು ಈ ಕಡೆ ನೋಡ್ತಿದ್ದೀನಿ. ಪರವಾಗಿಲ್ಲ, ಈಗ ನಾನು ಮೆಡಿಕಿಟ್ ಹಾಕೊಂಡು ರಶ್ ಮಾಡೋಣ. ಇಲ್ಲ ಸೇವನ ಒಳಗಡೆ ಹಸಿ ಅಲ್ಲಿ ಕಾಯಿ ಗೀತಿದ್ರೆ ಕಷ್ಟ. ನೋಡೋಣ ಇಲ್ಲಿ. ಓ ಮಗ ರಿವೈವ್ ಹಾಕೊಂಡು ಹೋಗ್ತಿದ್ದೀವಿ. OP head ಮಗ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಈಗ ರಿವೈವ್ ಆಗೋತಿದ್ಯಾ? OP ಅಲ್ಲಿ ಕೆಳಗಡೆ ಇರೋನು ಅವನೊಬ್ಬನ ನೋಡ್ಬಿಟ್ರೆ ಬುಯ್ಯ ನಂದೇ. ಝೋನ್ಗೆ ಹೋಗ್ಬಿಟ್ರೆ ಆಮೇಲೆ ನೋಡ್ಕೊಳ್ಳೋಣ. ಹೋದ ಮ್ಯಾಚು ಹಿಂಗೆ ಝೋನಲ್ಲೇ ಹೋಯ್ತು, ಈ ಮ್ಯಾಚು ಏನಾಗುತ್ತೋ ಗೊತ್ತಿಲ್ಲ. ತಡೆಯೋ ಮಗ, ತಡಿಯೋ ತಡಿಯೋ, ಝೋನಿಗೆ ಬರ್ತೀನಿ ಅಲ್ಲಿವರೆಗೂನಾದರೂ. OP 2 kilo ಬಂದು. ತಡೆಯೋ ತಡೆಯೋ, ಸಮಾಧಾನವಾಗಿ ಆಡ್ಸೋ, ನಿಧಾನಕ್ಕೇನೆ ಬರ್ತೀನಿ ಝೋನ್ಗೆ. ನನ್ನ ಹತ್ರ ಇನ್ನೂ ವಾಲ್ಗಳವೆ, ಇನ್ನೂ 5 ವಾಲವೆ, ಆರಾಮಾಗಿ ಬರ್ಬೋದು ಝೋನಿಗೆ. ಎಲ್ಲೋ ಲೋ ಲೋ ನೆಟ್ವರ್ಕ್ ಹೊಲ್ಟೋಯ್ತು. ನೆಟ್ವರ್ಕ್ ಇಂಥ ಟೈಮಲ್ಲೇ ತೆಗೀತಾರೆ ಗುರು ಏರ್ಟೆಲ್ನವರು. ಈಗ ನೋಡು ವಾಲ್ ಅವಾಗಲೇ ಹಾಕಿ ಹಿಂದೆ ಬಿದ್ದೈತೆ. ಈಗ ನೋಡು ಗುರು 50 ಆರಾಮಾಗೈತೆ ನೆಟ್ವರ್ಕು. ಅಯ್ಯೋ ಏರ್ಟೆಲ್.
ನಾನು ಏರ್ಟೆಲ್ ಕಡೆಯಿಂದ ಕಾವ್ಯ ಮಾತಾಡ್ತಾ ಇರೋದು.
ನಿಮ್ಮ ಏರ್ಟೆಲ್ಗೆ.
ನಿಮ್ಮ ಪ್ರಕಾರ ಹಂಗಿದ್ರೆ ಜೀವನದ ಸಾರ್ಥಕತೆ.
ಸರ್, ಏನಿಲ್ಲ, ನೆಮ್ಮದಿ ಇರ್ಬೇಕು.